ಶಿಡ್ಲಘಟ್ಟದ ಡಿಫೀಟೆಡ್ ಕಾಂಗ್ರೆಸ್ ಕ್ಯಾಂಡಿಡೇಟ್ ರಾಜು ಗೌಡ ಇವತ್ತು ರಾತ್ರಿ ಜೈಲೇ ಗತಿ. ಅಲ್ಲಿನ ಪೌರಾಯುಕ್ತೆ ಅಮೃತ ಗೌಡ ಅವರಿಗೆ ಒಂದು ಬ್ಯಾನರ್ ತೆಗೆಸಿದ್ದಕ್ಕೆ ಬಾಯಿಗೆ ಬಂದಂಗೆ ಬೈದು ಕೇಸಾಗಿ ಎಸ್ಕೇಪ್ ಆಗಿ 12 ದಿನಗಳ ನಂತರ ಅರೆಸ್ಟ್ ಆದಂಥ ರಾಜು ಗೌಡಗೆ ಇಂಟರಿಮ್ ಬೇಲ್ ಕೊಡೋದಕ್ಕೆ ನ್ಯಾಯಾಲಯ ಒಪ್ಪಿಕೊಳ್ಳಲಿಲ್ಲ. ಜನವರಿ 12ನೇ ತಾರೀಕು ಜಮೀರ್ ಅಹಮದ್ ಖಾನ್ರ ಮಗ ಜೈದ್ ಖಾನ್ ಸಿನಿಮಾ ಪ್ರಚಾರಕ್ಕಾಗಿ, ಕಲ್ಟ್ ಸಿನಿಮಾ ಪ್ರಚಾರಕ್ಕಾಗಿ ಬರ್ತಾ ಇದ್ದಾಗ ಸ್ವಾಗತ ಕೋರಿ ಬ್ಯಾನರ್ಗಳನ್ನು ಕಟ್ಟಿಸಿದ್ರು ರಾಜು ಗೌಡರು. ಅದರ ಪೈಕಿ ಒಂದು ಬ್ಯಾನರು ಟ್ರಾಫಿಕ್ ಮೂವ್ಮೆಂಟಿಗೆ ಸಮಸ್ಯೆ ಮಾಡ್ತಾ ಇದೆ ಅಂತ ಪೌರ ಕಾರ್ಮಿಕರು ತೆಗೆದು ಹಾಕಿದ್ರು. ಅದನ್ನು ಸಿಟ್ಟಿಗೆದ್ದ ರಾಜು ಗೌಡರು, ನೋಡಿ ಇದಕ್ಕೆ ಕೋರ್ಟಿಗೆ ಬಂದಾಗಿದ್ದು ನೋಡಿ ಅದನ್ನ, ಅಲ್ಲೆಲ್ಲೆಲ್ಲ ಸಿಟ್ಟಿಗೆದ್ದ ರಾಜು ಗೌಡ ಅವರು ಪೌರಾಯುಕ್ತೆ ಅಮೃತ ಗೌಡ ಅವರಿಗೆ ಬಾಯಿಗೆ ಬಂದಂಗೆ ಬೈದರು. 13ನೇ ತಾರೀಕು ಆಡಿಯೋ ಬಂತು, 14ನೇ ತಾರೀಕು ಅವರು ಕಂಪ್ಲೇಂಟ್ ಕೊಟ್ಟರು, FIR ಆಯಿತು. ಆವತ್ತಿನಿಂದ ನಾಪತ್ತೆ ಆಗಿದ್ದ ರಾಜು ಗೌಡ 2 ದಿನಗಳ ಹಿಂದೆ ಕೇರಳ ಮಂಗಳೂರು ಬಾರ್ಡರ್ನಲ್ಲಿ ಅರೆಸ್ಟ್ ಆಗಿತ್ತು. ಕರ್ಕೊಂಬಂದು ವಿಚಾರಣೆ ನಡೆಸಿದ್ರು. ಇವತ್ತು ಗೆಸ್ಟ್ ಹೌಸ್ನಲ್ಲಿಟ್ಟು ಸ್ಟೇಟ್ಮೆಂಟ್ ದಾಖಲಿಸಿಕೊಂಡ್ರಂತೆ, ಆಡಿಯೋ ಸ್ಯಾಂಪಲ್ ತಗೊಂಡ್ರಂತೆ. ನಾಳೆ ಇವ್ರದೇ ಅಂತ FSLನಲ್ಲಿ ಪ್ರೂವ್ ಆಗ್ಬೇಕಲ್ಲ, ವಾಯ್ಸ್ ಸ್ಯಾಂಪಲ್ ತಗೊಂಡಿದ್ದಾರೆ. ಅದೆಲ್ಲ ಮಾಡಿ ಕರ್ಕೊಂಬಂದು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ರು. ಅಲ್ಲಿ ಪ್ರಬಲ ವಾದ ಪ್ರತಿವಾದಗಳು ನಡೆದಿದ್ದಾವೆ. 2 ಅಪ್ಲಿಕೇಶನ್ ಹಾಕೊಂಡಿದ್ರು ಇವರ ಪರ ವಕೀಲರು. ಒಂದು ಇಂಟ್ರಿಮ್ ಬೇಲ್ ಕೊಡಿ ಅಂತ, ಇನ್ನೊಂದು ರೆಗ್ಯುಲರ್ ಬೇಲ್ ಕೊಡಿ ಅಂತ. ಇಂಟ್ರಿಮ್ ಬೇಲಿನ ಆರ್ಗ್ಯುಮೆಂಟ್ ನ್ಯಾಯಾಧೀಶರ ಮುಂದೆ ನಡೀತು. ಸುಕನ್ಯಾ ಅಂತ ನ್ಯಾಯಾಧೀಶರು ಅವರ ಎದುರಿಗೆ ನಡೀತು. ಮೊಹಮ್ಮದ್ ಅಂತ ಸರ್ಕಾರಿ ವಕೀಲರು ಬೇಲಿಗೆ ಅಪೋಸ್ ಮಾಡಬೇಕು, ಅವರು ಅಪೋಸ್ ಮಾಡೋದಕ್ಕೆ ಅವರು ಬಂದಿದ್ದರು. ವಿವೇಕ್ ಸುಬ್ಬಾರೆಡ್ಡಿ ಸೀನಿಯರ್ ಕೌನ್ಸಿಲ್ ಅವರು, BJP ನಾಯಕರು,
ಮುಂದೆ
ಅವರು ಬೇಲ್ ಕೊಡಿ ಅಂತ ರಾಜೀವ್ ಗೌಡ ಅವರ ಪರವಾಗಿ ವಾದ ಮಾಡಿದ್ರು. ಆದ ವಾದದ ಪೈಕಿ ಒಂದೇನು ಹೇಳಿದ್ರಪ್ಪ ಅಂದರೆ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಹೆಸರು ಬಂತದ್ರಲ್ಲಿ ಅಧಿಕೃತವಾಗಿ ಆನ್ ರೆಕಾರ್ಡ್. ಏನಂತ, ಅವ್ರು ಸಾರಿ ಕೇಳಿಬಿಟ್ಟಿದ್ದಾರೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಅಂತ ಸಾರಿ ಕೇಳಿಬಿಟ್ಟಿದ್ದಾರೆ ಅವರು. ಹಂಗಿದ್ದ ಮೇಲೆ ಬೇಲ್ ಕೊಡಿ ಅಂದರು. ಅಲ್ಲಿ ಒಂದು ಸೆಕ್ಷನ್ ಹಾಕಿದ್ದಾರೆ, BNS 132. BNS 132 ಕರ್ತವ್ಯಕ್ಕೆ ಅಡ್ಡಿಪಡಿಸೋದು. ಕರ್ತವ್ಯಕ್ಕೆ ಅಡ್ಡಿಪಡಿಸೋದು ಅಂದರೆ ಫಿಸಿಕಲಿ ಹೋಗಿ ಅಡ್ಡಿಪಡಿಸಿಲ್ವಲ್ಲ ಅಂತ ವಾದ ಬಂದದ್ದು. ಫೋನ್ನಲ್ಲಿ ತಾನೇ, ಫಿಸಿಕಲಿ ಹೋಗಿ ನಾನು ಅಲ್ಲಿ ಹೋಗಬೇಕು ಅಂತ ಸರ್ಕಾರಿ ಅಧಿಕಾರಿ ಒಬ್ಬರು ಹೇಳಿದಾಗ ನಾನು ಬಿಡೋದಿಲ್ಲ ಅಂತ ಅಡ್ಡ ನಿಂತ್ಕೊಳ್ಳೋದು, ಅಂಥದ್ದಕ್ಕೆಲ್ಲ ಸೆಕ್ಷನ್ 132 ಹಾಕಬೇಕೇ ಹೊರತು ಫೋನ್ನಲ್ಲಿ ಬೈದಿದ್ದಕ್ಕಲ್ಲ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಅವರು ಸಾರಿ ಕೇಳಿಬಿಟ್ಟಿದ್ದಾರೆ, ಆದ್ದರಿಂದ ಬೇಲ್ ಕೊಟ್ಟುಬಿಡಿ ಅಂತ ಒಂದು ಕೇಳಿದ್ರು. ಇನ್ನೊಂದು ಕಡೆ ಮೊಹಮ್ಮದ್ ಅವರು ಹೇಳಿದ್ರು, ಇದನ್ನೇನು ಮೊಬೈಲ್ ಸೀಸ್ ಆಗಿಲ್ಲ ಇನ್ನು. 12 ದಿನಗಳಿಂದ ಆರೋಪಿ ಸಾಕಷ್ಟು ಕಡೆ ತಲೆ ಮರೆಸ್ಕೊಂಡು ಓಡಾಡಿದ್ದಾರೆ. ಅಲ್ಲೆಲ್ಲ ಕರ್ಕೊಂಡು ಹೋಗಿ ಮಹಜರ್ ಮಾಡಿಸಬೇಕಾಗಿದೆ. ಯಾಕೆ BNS 132ನಲ್ಲಿ ಸೆಕ್ಷನ್ 132 ಹಾಕಿರೋದು ಅನ್ನೋದಕ್ಕೆ ಎಕ್ಸ್ಪ್ಲನೇಷನ್ ನಾವು ಕೊಟ್ಟಿದ್ದೀವಿ. ಅಷ್ಟು ಕೆಟ್ಟದಾಗಿ ಮಾತಾಡಿದ್ದಾರೆ, ಎಲ್ಲರ ಮುಂದೆ ಹೇಳೋದಕ್ಕಾಗೋದಿಲ್ಲ, ಬೇಕಿದ್ರೆ ಕೇಳಿಸ್ಕೊಳ್ಳಿ ಅಂತ ನ್ಯಾಯಾಧೀಶರಿಗೆ ಮೊಹಮ್ಮದ್ ಸರ್ಕಾರಿ ವಕೀಲರು ಹೇಳಿದ್ರು. ಅಷ್ಟೆಲ್ಲ ಆದ ನಂತರ ಜಾಮೀನನ್ನು ನಿರಾಕರಿಸಲಾಯಿತು, ಮಧ್ಯಂತರ ಜಾಮೀನನ್ನು ನಿರಾಕರಿಸಲಾಯಿತು. ರೆಗ್ಯುಲರ್ ಬೇಲ್ ಮೇಲೆ ನಾಳೆ ಆರ್ಗ್ಯುಮೆಂಟ್ಸ್ ಆಗುತ್ತಂತೆ, ರೆಗ್ಯುಲರ್ ಕೋರ್ಟ್ನಲ್ಲಿ ಅಬ್ಜೆಕ್ಷನ್ಸ್ ಹಾಕ್ಕೊಳ್ಳಿ ಅಂತ ಸರ್ಕಾರಿ ವಕೀಲರಿಗೆ ಹೇಳಿದ್ದಾರೆ. ಅಂದರೆ ನೀವು ಬೇಲ್ ಯಾಕೆ ಕೊಡಬಾರ್ದು ಅನ್ನೋದಕ್ಕಿದ್ರೆ ರಿಟರ್ನ್ ಆಗಿ ನೀವು ಏನಾರು ಹಾಕ್ಕೊಳ್ಳಿ ಅಂತ. ಅದರ ಮಧ್ಯದಲ್ಲಿ ಈ ರಾಜೀವ್ ಗೌಡಗೆ ತಲೆಮರೆಸಿಕೊಂಡಿದ್ದ ಅವಧಿಯಲ್ಲಿ ಶೆಲ್ಟರ್ ಕೊಟ್ಟಿದ್ದು ಮೈಕೆಲ್ ಅನ್ನುವಂಥ ಒಬ್ಬ ವ್ಯಕ್ತಿ. ಮೈಕೆಲ್ ಅನ್ನುವಂಥ ಒಬ್ಬ ವ್ಯಕ್ತಿ ಶೆಲ್ಟರ್ ಕೊಟ್ಟಿದ್ದು, ಆ ವ್ಯಕ್ತಿಗೆ ಬೇಲಾಯಿತು ಇವತ್ತು.
ಹೌದಾ?
ಇಂಡಸ್ಟ್ರಿಯಲಿಸ್ಟ್ ಅಂತೆ. ಅಮೃತ ಗೌಡ ಅವ್ರು ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಬಂಧನ ಆಗಿದೆ.
ಹೌದು ಮೇಡಮ್, ಅದು ನಿನ್ನೆ ಸಂಜೆ ಗೊತ್ತಾಯಿತು. ಸೊ ಅದೇ ಪೊಲೀಸ್ ಅವ್ರು ಅರೆಸ್ಟ್ ಮಾಡಿದ್ದಾರೆ ಅಂತ ಗೊತ್ತಾಯಿತು. ಸೊ ಎಸ್ ಮೇಡಮ್, ಹಾನೆಸ್ಟ್ಲಿ ಹೇಳಬೇಕು ಅಂದರೆ ಅವ್ರಿಗೆ ಅದು ಪಶ್ಚಾತ್ತಾಪ ಆಗಿದ್ರೆ that's more than enough. He is a leader. So ಅವ್ರಿಗೆ ಅದು ಪಶ್ಚಾತ್ತಾಪ ಆಗಿದ್ರೆ ಸಾಕು ಮೇಡಮ್. ಅವ್ರಿಗೆ ಅನಿಸಿದ್ರೆ I should not be using anything like this going forward. ಯಾವುದೇ ವುಮೆನ್ನಿಗಾದ್ರೂ ಹಿಂಗೆ ಮಾತಾಡಬಾರ್ದು ಅಂತ ಅನಿಸಿದ್ರೆ I think that will serve the purpose.
ಅವ್ರು ಮಾಡಿದ್ದು ತಪ್ಪು ಅಂತ ಅವ್ರಿಗೆ ಅನ್ಸ್ಬಿಟ್ಟಿದೆ ಹಾಗಿದ್ರೆ.
ಅನಿಸಿದೆ ಅಂತ ಅಂದ್ಕೊಂಡಿದ್ದೀನಿ. I don't know.
ನಿಮ್ಗೆ ಏನಾದ್ರು ಕಾಂಟ್ಯಾಕ್ಟ್ ಏನಾದ್ರು ಮಾಡಿದ್ರ?
ಇಲ್ಲ ಇಲ್ಲ.
ಏನೂ ಇಲ್ಲ. ಏನಾಗ್ಬೇಕು ಅಂತ ಹೇಳ್ತೀರಿ ಈ ಟೈಮಲ್ಲಿ?
ಮೇಡಮ್, ಕೋರ್ಟ್ ಡಿಸೈಡ್ ಮಾಡಲಿ ಮೇಡಮ್.
ಶಿಡ್ಲಘಟ್ಟ ಸರ್ಕಲ್ ಇನ್ಸ್ಪೆಕ್ಟರ್ ಆನಂದ ಅವರಿಗೆ ಇವರು ನಿನ್ನೆ ಅಲ್ಲಿ ಸಿಕ್ಕಿದ್ದಾರೆ ಕೇರಳದಲ್ಲಿ, ಅವರು ಕರ್ಕೊಂಡ್ ಬಂದಿದ್ದಾರೆ. ಆಮೇಲೆ ಅವರಿಂದ ಈ ಕಾರಣ ಬಗ್ಗೆ ನಾವು ಎಲ್ಲ ಕಾನೂನು ಪ್ರಕಾರ ಏನಿದೆ ಪ್ರೊಸೀಜರ್ಸ್ ಅದು ಮಾಡಬೇಕು. ಈ ಕಾರಣ ಬಗ್ಗೆ ನಾವು ಎಲ್ಲ ಎಚ್ಚರಿಕೆ ತಗೊಳ್ತಾ ಇದೀವಿ. ಈ ಕಾರಣ ಬಗ್ಗೆ ನಾವು ಅಲ್ಲಿ ಕರ್ಕೊಂಡು ಹೋಗಿದ್ದೀವಿ. ಆಮೇಲೆ ಏನ್ ಪ್ರೊಸೀಜರ್ಸ್ ಮಾಡಬೇಕು ಆ ಪ್ರೊಸೀಜರ್ಸ್ ಮುಂದೆ ಮಾಡ್ತೀವಿ. ನೋಡಿ, ಅದು ಪೊಲೀಸ್ ಪ್ರೊಸೀಜರ್ ಇದೆ. ನಾವು ಕಾನೂನು ಪ್ರಕಾರ ಏನೇನು ಪ್ರೊಸೀಜರ್ಸ್ ಫಾಲೋ ಮಾಡಬೇಕು ಅದು ನಾವು ಫಾಲೋ ಮಾಡ್ತಾ ಇದೀವಿ. ನಮಗೆ ಆರೋಪಿ ಬೇಕಿತ್ತು.
ರಾಜೀವ್ ಗೌಡ ಹೆಂಗೆ ಅರೆಸ್ಟ್ ಆಗಿದ್ದು ಅನ್ನೋದೇ ಒಂದು ಇಂಟ್ರೆಸ್ಟಿಂಗು. ನಾಪತ್ತೆ ಆಗುವಾಗ ಸಹಜ ಪೊಲೀಸರು ಫೋನು ಟ್ರೇಸ್ ಮಾಡ್ತಾರೆ ಅಂತ ಆಫ್ ಮಾಡ್ಕೊಂಡ್ಬಿಡ್ತಾರೆ. ಫೋನ್ ಆಫ್ ಮಾಡ್ಕೊಂಡ ಮೇಲೆ ಇವರಿಗೆ ಕೈ ಕಟ್ಟದಂಗೆ ಆಗ್ಬಿಡುತ್ತೆ ಪೊಲೀಸರಿಗೆ, ಹೆಂಗೆ ಹಿಡಿಯೋದು ಹೆಂಗೆ ಹಿಡಿಯೋದು ಅಂತ. ಈತ ಮೈಕಲ್ ಜೊತೆಗಿದ್ದಾನೆ ಅಂತ ಹೆಂಗೂ ಗೊತ್ತಾಗ್ಬಿಡುತ್ತೆ ಪೊಲೀಸರಿಗೆ, ಮೈಕಲ್ ಜೊತೆಗಿದ್ದಾನೆ ಇವನು ಅಂತ. ಬಟ್ ಮೈಕೆಲ್ ಫೋನ್ ನಂಬರ್ ಇಲ್ಲ ಇವ್ರ ಹತ್ರ. ಏನು ಮಾಡಿದ್ರು ಆತನ ನಂಬರ್ ಸಿಗ್ತಿರ್ಲಿಲ್ವಂತೆ. ಈ ಮೈಕೆಲ್ ಮಗ ಎಲ್ಲೋ ಫಾರಿನ್ನಲ್ಲಿ ಓದಿ ಬಂದು 2018ರಲ್ಲಿದ್ದು ಫಾರಿನ್ನಲ್ಲಿ ಓದಿ ಬಂದು ಇಂಡಿಯಾಗೆ ವಾಪಸ್ ಬಂದು ಮನೆಗೆ ಬಂದ ಮೇಲೆ ಅದೇನೋ ಕಾರಣಕ್ಕೆ ಆತ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟಿದ್ದ, ಸೂಸೈಡ್ ಮಾಡ್ಕೊಂಡ್ಬಿಟ್ಟಿದ್ದ ಆತ.
ನಿನ್ ಹಳೆ ಪುಂಗಿ ಓದೋದನ್ನ ಸ್ವಲ್ಪ ನಿಲ್ಲಿಸ್ತೀಯಾ?
ಚಿಕ್ಕಜಾಲ ಪೊಲೀಸ್ ಸ್ಟೇಷನ್ನಲ್ಲಿ ಅದರ ಬಗ್ಗೆ ಒಂದು UDR case ಆಗಿತ್ತು.
ಪೊಲೀಸರು ಮೈಕಲ್ ತಮ್ಮಂಗೆ ಫೋನ್ ಮಾಡ್ತಾರೆ. ನಾವು ಚಿಕ್ಕಜಾಲ ಪೊಲೀಸರು ಮಾತಾಡೋದು, ಕಸಿನ್ಗೇನೋ ಫೋನ್ ಮಾಡ್ತಾರೆ. ನಾವು ಚಿಕ್ಕಜಾಲ ಪೊಲೀಸರು ಮಾತಾಡೋದು, ಮೈಕಲ್ ಅವರ ಮಗ ಸೂಸೈಡ್ ಮಾಡ್ಕೊಂಡಿದ್ನಲ್ಲ, UDR case ಆಗಿತ್ತು, ಅದರದ್ದೊಂದು ಅಪ್ಡೇಟ್ ಇತ್ತು, ಅವ್ರಿಗೆ ನಾವು ರೀಚ್ ಮಾಡಬೇಕು, ನಂಬರ್ ಮಿಸ್ ಆಗಿಬಿಟ್ಟಿದೆ ಅಂತ. ಅವ್ರು ಪಾಪ ಓ ಹಂಗಾಗಿದೆಯಾ ಸರ್ ಅಂತ ನಂಬರ್ ಕೊಟ್ಬಿಟ್ರಂತೆ. ನಂಬರ್ ಕೊಟ್ಮೇಲೆ ಮುಗೀತಲ್ಲ, ಸಿಕ್ಕಾಕಂಡಂಗೆ ಅದು. ಇದನ್ನೆಲ್ಲ ತಪ್ಪಿಸ್ಕೊಳ್ಳೋದಕ್ಕೆ ಮಾರ್ಗ ಹೇಳ್ತಿದ್ದೀವಿ ಅಂತ ಅನ್ಕೋಬೇಡಿ ಮತ್ತೆ. ಆ ರೀತಿಯಲ್ಲಿ ಸಿಕ್ಕಾಕಂಡಾಯ್ತ ನೋಡಿ. 12 ದಿನ ತಲೆ ಮರೆಸ್ಕೊಂಡು ಓಡಾಡಿ, ಫಸ್ಟ್ ಆಫ್ ಆಲ್ ಒಬ್ಬ ಹೆಣ್ಣು ಹೆಂಗಸಿಗೆ, ಒಂದು ಇಂಡಿಪೆಂಡೆಂಟ್ ಲೇಡಿ ಅಧಿಕಾರಿಗೆ ಬಾಯಿಗೆ ಬಂದಂಗೆ ಮಾತಾಡಿ, ಕೇಸ್ ಆದಮೇಲೆ ತಲೆ ತಪ್ಪಿಸ್ಕೊಂಡು ಓಡಾಡಿ ವಾಪಸ್ ಬಂದವನ ಮುಖದ ಮೇಲೆ ಒಂದು ಸಣ್ಣ ಪಶ್ಚಾತ್ತಾಪ ಕೇಳಬೇಡಿ, ಕೇಳಬೇಡಿ. ಅದು ಬಿಡಿ, ಆತನ ಬೆಂಬಲಿಗರ ದಂಡಿವತ್ತು ಕೋರ್ಟ್ ಮುಂದೆ ಜೈಕಾರ ಕೂಗೋದಕ್ಕೆ ಪೊಲೀಸರು ಲಾಠಿಲಿ ಹೊಡೆದು ಕಳಿಸಿದ್ರು ನೋಡಿ. ಪೊಲೀಸರಿಗೆ ಅಂದರೆ ನಾನೇನೋ ತುಂಬ ಹೊಗಳ್ತಿದ್ದೀನಿ ಅನ್ಕೋಬೇಡಿ, ಸೂಚನೆ ಬರ್ಬೇಕಷ್ಟೆ. ಈತನನ್ನು ಅರೆಸ್ಟ್ ಮಾಡಿ, ಈತನನ್ನು ಟಚ್ ಮಾಡಬೇಡಿ ಅನ್ನುವ ಸೂಚನೆ ಯಾರಿಂದ ಬರ್ಬೇಕು ಅವರಿಂದ ಬಂದರೆ ಅವ್ರು ಏನಾರು ಮಾಡ್ಬಿಡ್ತಾರೆ. ಅದರ್ವೈಸ್ 12 ದಿವಸ ತಗೊಳ್ಳೋ ಕೇಸ ಇದು, 12 ದಿವಸ ತಗೊಳ್ಳೋ ಕೇಸ ಇದು. ಮೋಸ್ಟ್ಲಿ ಕರ್ಕೊಂಬಂದಾಗ ಅನ್ಸುತ್ತೆ. ಬೆಂಬಲಿಗರಂತೆ ನೋಡಿ ಅಲ್ಲಿ ಅಟ್ಟಾಡಿಸ್ಕೊಂಡು ಹೋಗಿ ಓಡಿದ್ರು.
ಏ ತಿಳ್ಕಳಿ.
ಸರ್, ಬೇಲ್ ರಿಜೆಕ್ಟ್ ಆಗಿದೆ.
ನಾಳೆ ಉತ್ತರಿಸ್ತೀನಿ ಎಲ್ಲ ಅದಕ್ಕೆ.
ಹಾಂ ಸರ್, ನಾಳೆ ಉತ್ತರಿಸ್ತೀರಾ sir? Thank you sir.
Sir, ನಾಳೆ ಆದ್ರೆ ಏನೋ ಸಿಗೋ ಭರವಸೆ ಇದೆಯಾ ಸರ್?
ಎಲ್ಲ ದೇವ್ರ ಮೇಲೆ ಭಾರ.
ಸರ್, ಯಾಕೆ ಇಷ್ಟೊಂದು ಟಾರ್ಗೆಟ್ ಮಾಡಿದಾರೆ ಸರ್ ನಿಮ್ಮನ್ನ?
ಎಲ್ಲ ನಮ್ಮ ಶಿಡ್ಲಘಟ್ಟ ಜನದ ಆಶೀರ್ವಾದ ಇದೆ.
Sir, bail reject ಆಗಿದೆ.
ನಾಳೆ ಉತ್ತರಿಸ್ತೀನಿ ಎಲ್ಲ ಅದಕ್ಕೆ.
ಹಾಂ ಸರ್.
ಒಂದು ಮೇನ್ ಕೇಸ್ನಲ್ಲಿ, ಕಮಿಷನರ್ ಆಗಿದಂಥ ಕೇಸ್ನಲ್ಲಿ ನಾವು ಮಧ್ಯಂತರ ಜಾಮೀನು ಕೇಳಿದ್ವಿ, ಅವರು ಪೊಲೀಸ್ ಕಸ್ಟಡಿ ಕೇಳಿದ್ರು ಪೊಲೀಸರು. ಇಂಥ ಪ್ರಕರಣಗಳಲ್ಲಿ ಸಾಕ್ಷ್ಯಾಧಾರಗಳನ್ನು ಮುಂಚೆಯೇ ಕಲೆ ಹಾಕಿಕೊಂಡಿರುವ ಪೊಲೀಸರು ಮತ್ತೆ ಸಾಕ್ಷ್ಯಾಧಾರಗಳು ಇಲ್ದಿರ ಬೇಕಿಲ್ದಿರ ಪೊಲೀಸ್ ಕಸ್ಟಡಿ ಕೇಳ್ತಾ ಇದ್ದಾರೆ ಅಂತ ನಾವು ವಾದ ಮಾಡಿದ್ವಿ. ಯಾಕೆ ಅಂತಂದರೆ ಇದರಲ್ಲಿರೋದು ಸಾಕ್ಷ್ಯಾಧಾರ ಓನ್ಲಿ the tape recording. ಆ ಟೇಪ್ ರೆಕಾರ್ಡಿಂಗ್ ಸಿಕ್ಕಿದ ಮೇಲೆ ಮತ್ತೆ ಇನ್ನೇನು ಸಾಕ್ಷ್ಯಾಧಾರಗಳಿಲ್ಲ.
ಆದ್ದರಿಂದ ಅವರು ಪೊಲೀಸ್ ಕಸ್ಟಡಿ ಕೇಳ್ತಾ ಇರೋದು ಸಮಂಜಸವಲ್ಲ, ದಯವಿಟ್ಟು ರಿಜೆಕ್ಟ್ ಮಾಡಿ ಅಂತ ಒಂದು ಭಾಗ. ಇನ್ನೊಂದು ಭಾಗ ಬೇಲ್ ಕೊಡಿ, ಇಂಟ್ರಿಮ್ ಬೇಲ್ ಕೊಡಿ ಅಂತ ಕೇಳಿದ್ವಿ. ಕೋರ್ಟು ಅವ್ರಿಗೆ ಪೊಲೀಸ್ ಕಸ್ಟಡಿ ಕೊಟ್ಟಿಲ್ಲ, ಜುಡಿಷಿಯಲ್ ಕಸ್ಟಡಿ ತಿರಸ್ಕರಿಸಿದ್ದಾರೆ. ಪೊಲೀಸವ್ರು ಕೇಳಿರೋ ಪೊಲೀಸ್ ಕಸ್ಟಡಿಯನ್ನು ತಿರಸ್ಕರಿಸಿ ಅವಶ್ಯಕತೆ ಇಲ್ಲ, ಯಾಕೆಂದರೆ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕಿದ್ದಾರೆ ಅಂತ ಹೇಳಿದ್ದಾರೆ. ಎರಡನೇದು, ನಮ್ಮದು ಇಂಟ್ರಿಮ್ ಬೇಲ್ ಏನು ಕೇಳಿದ್ವಿ ಅದನ್ನು ತಿರಸ್ಕರಿಸಿ ನಾಳೆಗೇನೆ ಬೇಲ್ ಹಾಕಿದ್ದಾರೆ. ಬೇಲ್ ವಾದವನ್ನು ನಾಳೆಗೇನೆ ಹಾಕಿದ್ದಾರೆ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತಮ್ ನಾಟಕ ಬಂದ್.